ನಿಂತಿದ್ದೀರಿ, ದಯಮಾಡಿ ಈ ಕಡೆ ಎಲ್ಲರೂ ಮುಂದೆ ಬರ್ಬೇಕು. ಅಣ್ಣ, ಅಲ್ಲಿ ವೇದಿಕೆ ಬಲಭಾಗದಲ್ಲಿ ನಿಂತಿರಲಿಲ್ಲ. ದಯಮಾಡಿ ಬಸಪ್ಪ ಹುಕ್ಕೇರಿ ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಅಲ್ಲಿ ವೇದಿಕೆ ಬಲಭಾಗದಲ್ಲಿ ಯಾರು ನಿಂತಿದ್ದೀರಿ?
ಹಲೋ ಅಣ್ಣಗೌಡ್ರೆ, ಸ್ವಲ್ಪ ವೇದಿಕೆ ಮುಂಭಾಗದಲ್ಲಿ ನಿಂತಂತ ಎಲ್ಲಾ ಪ್ರೇಕ್ಷಕ ಮಹಿಳೆಯರಾಗಿರ್ಬೋದು, ಅಭಿಮಾನಿ ಬಳಗದವರಾಗಿರ್ಬೋದು, ದಯಮಾಡಿ ಆ ಗ್ಯಾಲರಿ ಅದ, ಕುರ್ಚಿಗಳು ಅದಾವ, ಅಲ್ಲಿ ಹೋಗಿ ಕುತ್ಕೊಳ್ಬೇಕಂದ್ರೆ ತಮ್ಮಲ್ಲಿ ಮತ್ತೊಮ್ಮೆ ಮುಗಿದೊಮ್ಮೆ ಕಳಕಳಿಯಿಂದ ಕೇಳ್ಕೊತಾ ಇದ್ದೇವೆ ನಾವು.
ಅಣ್ಣ, ದಯಮಾಡಿ ವೇದಿಕೆ ಮುಂಭಾಗದಲ್ಲಿ ಯಾರು ನಿಂತಿಲ್ಲ, ಸ್ವಲ್ಪ ಹಿಂದೆ ಸರಿ. ಅಲ್ಲಿ ಕುರ್ಚಿ ಆಸನ ಐತಿ ನಿಮಗ, ಕುರ್ಚಿ ಒಳಗೆ ಆರಾಮಾಗಿ ಕೂತ್ಕೊಳ್ರಿ. ಅಲ್ಲಿ ವೇದಿಕೆ ಬಲಭಾಗದಲ್ಲಿ ನಿಂತಿದ್ದವ್ರು, ವೇದಿಕೆ ಬಲಭಾಗದಲ್ಲಿ ಯಾರ್ಯಾರು ನಿಂತೀರಿ, ಗ್ಯಾಲರಿ ಐತಿ, ಕುರ್ಚಿಗಳು ಅದಾವ, ಆರಾಮಾಗಿ ಕೂತ್ಕೊಳ್ರಿ ಎಲ್ಲರೂ. ಅಣ್ಣ, ಇಲ್ಲಿ ನಿಂತವ್ರು ದಯಮಾಡಿ ಎಲ್ಲರೂ ಕುರ್ಚಿ ವ್ಯವಸ್ಥೆ ಐತಿ ನಿಮ್ಗೆ ಎಲ್ಲರಿಗೂ.
ಅಣ್ಣಗೌಡ್ರೆ, ಕುರ್ಚಿ ವ್ಯವಸ್ಥೆ ಐತಿ, ದಯಮಾಡಿ ಅಲ್ಲಿ ಕುತ್ಕೊಳ್ಬೇಕಂದ್ರೆ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ತಾ ಇದ್ದೇವೆ ನಾವು. ಎಲ್ಲ ಹಾಲಪ್ಪನ ಅಭಿಮಾನಿ ಬಳಗದವರಾಗಿರ್ಬೋದು, ಕಂಕನಹಳ್ಳಿ ಗ್ರಾಮದ ಗುರು ಹಿರಿಯರಾಗಿರ್ಬೋದು, ಅಣ್ಣ ತಮ್ಮಂದರಾಗಿರ್ಬೋದು, ದಯಮಾಡಿ ಅಲ್ಲಿ ಕುರ್ಚಿಗಳ ಖಾಲಿ ಇದಾವ, ಗ್ಯಾಲರಿ ಖಾಲಿ ಇದೆ, ದಯಮಾಡಿ ಆ ಕಡೆ ಹೋಗಿ ಕುಳಿತುಕೊಳ್ಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಮುಗಿದೊಮ್ಮೆ ಕಳಕಳಿಯಿಂದ ಕೇಳ್ಕೊತಾ ಇದ್ದೇವೆ ನಾವು. ದಯಮಾಡಿ ಬಸಪ್ಪಣ್ಣ ಹುಕ್ಕೇರಿ ಅವರು ಕೂಡ ಈ ಒಂದು ವೇದಿಕೆ ಮೇಲೆ ಆಸೀನರಾಗಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ. ದಯಮಾಡಿ ತಾವು ಬೇಗ ಆಗಮಿಸಬೇಕು ಬಸಪ್ಪಣ್ಣ ಹುಕ್ಕೇರಿ ಅವರು. ದಯಮಾಡಿ ಬಸವರಾಜಣ್ಣ ಮಂಗಸೂಳಿ ಅವರು ತಾವು ವೇದಿಕೆ ಕಡೆ ಆಗಮಿಸಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ. ಬಸವರಾಜಣ್ಣ ಮಂಗಸೂಳಿ ದಯಮಾಡಿ ವೇದಿಕೆ ಮೇಲೆ ಆಗಮಿಸಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇವೆ.
ಎಸ್ ಓಕೆ ಆತ್ಮೀಯರೇ, ಕಾರ್ಯಕ್ರಮನ ಪ್ರಾರಂಭಿಸೋಣ. ಒಂದ್ಸರಿ ಜೋರಾಗಿ ಎಲ್ಲರೂ ಬೋಲೋ ಭಾರತ್ ಮಾತಾ ಕಿ.
ಇನ್ನೂ ಜೋರಾಗಿ ಬರ್ಬೇಕಪ್ಪ. ಊಟ ಮಾಡಿದ್ರೆ ಎಲ್ಲರೂ?
ಏನ ಇಲ್ಲ, ಓಕೆ, ಊಟ ಮಾಡಿದ್ರೆ ಆಮೇಲೆ ಒಂದ್ಸರಿ ಜೋರಾಗಿ ಬೋಲೋ ಭಾರತ್ ಮಾತಾ ಕಿ. ಓಕೆ, ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹುಕ್ಕೇರಿ ಮನೆತನದ ಕಿಡಿಯಾಗಿರುವಂತಹ ಶಿಕ್ಷಣ ಪ್ರೇಮಿ, ಬಡವರ ಬಂಧು, ಕೊಡಗೈ ದಾನಿ, ಬೆಳಗಾವಿ ಜಿಲ್ಲಾ ಕಬಡ್ಡಿ ಅಮೆಚೂರ್ ಅಸೋಸಿಯೇಷನ್ ನ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಹಾಲಪ್ಪಣ್ಣ ಹುಕ್ಕೇರಿ ಅವರ ಮೂವತ್ತೇಳನೆಯ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಪ್ರೀತಿಯ ಗಣ್ಯರಿಗೆ, ಗಣ್ಯಾತಿ ಗಣ್ಯರಿಗೆ ವೇದಿಕೆ ಪರವಾಗಿ ಎಲ್ಲರಿಗೂ ಕೂಡ ಆತ್ಮೀಯವಾಗಿರುವಂತಹ ಸುಸ್ವಾಗತ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರುವಂತಹ ವಿಜಯಪುರ ಜಿಲ್ಲಾ ಬಬಲೇಶ್ವರ ತಾಲೂಕಿನ ಬೆಂಕಿ ಬಬಲಾದಿ ಮಠದ ಪೀಠಾಧಿಪತಿಗಳಾಗಿರುವಂತಹ ಸಿದ್ದರಾಮಯ್ಯ ಅಜ್ಜನವರಿಗೆ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಸುಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಎಲ್ಲರೂ ಒಂದ್ಸರಿ ಜೋರಾದ ಚಪ್ಪಾಳೆ ನೀಡಿ ಆತ್ಮರ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ ಹಾಗೆ ಈ ಪಟ್ಟಣದ ಹಾಲಸಿದ್ದೇಶ್ವರ ದೇವಋಷಿಗಳಾಗಿರುವಂತ ಹಾಲಪ್ಪ ಪೂಜಾರಿ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದಾವೆ. ಹಾಗೆ ಶಿವಾನಂದ ಸ್ವಾಮಿಗಳು ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಗೈತಾ ಇದ್ದೇವೆ. ಹಾಗೆ ಹಾಗೆ ಆ ಕಳೆದ ಒಂದು ನಾಲ್ಕು ದಿನಗಳ ಹಿಂದೆ ಕರ್ನಾಟಕ ರಾಜ್ಯದ ಉಪಹಾರ ನಿಗಮದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶಿವಾನಂದ್ ಸರ್ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಭರಮಣ್ಣ ಉಪ್ಪಾರ್ ಸರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೆ ನಮ್ಮ ಹಾಲಪ್ಪಣ್ಣ ಹುಕ್ಕೇರಿ ಅವರ ತಂದೆಯಾಗಿರುವಂತ ಸಿದ್ದಪ್ಪಜ್ಜ ಹುಕ್ಕೇರಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮಾದೇವಣ್ಣ ಗದಾಡಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿರುವಂತಹ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೆ ನಮ್ಮ ಕಂಕನವಾಡಿ ಪಟ್ಟಣ ಪಂಚಾಯಿತಿಯ ಪ್ರಥಮ ಪ್ರಜೆ ಆಗಿರುವಂತಹ ಪ್ರಕಾಶನ ಹುಕ್ಕೇರಿ ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಪ್ರೀತಿಯ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೆ ನಾಮದೇವನ್ನ ಹುಲ್ಕುಂದ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದೇವೆ. ಹಾಗೆ ಹನುಮಂತನ ಹುಲ್ಕುಂದ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರಮಾಡ್ಕೊಳ್ತಾ ಇದ್ದೇವೆ. ಹಾಗೆ ದೀಪಕನ್ನ ಗದಾಡೆ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಬರಮಾಡ್ಕೊಳ್ತಾ ಇದ್ದೇವೆ. ಸಂತೋಷನ ನಾಯ್ಕ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಬರಮಾಡಿಕೊಳ್ತಾ ಇದ್ದೇವೆ. ಶ್ರೀಶೈಲನ ಅಗ್ನ್ಯಾಪಗಳು ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ದೇವೆ. ಭೀಮನ ನಾಯಕೋಡೆ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ದೇವೆ. ಹನುಮಂತನ ಉಪ್ಪಾರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಬರಮಾಡಿಕೊಳ್ತಾ ಇದ್ದೇವೆ. ಸುನಂದ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಅಕ್ಕ ಅವರನ್ನು ಬರಮಾಡಿಕೊಳ್ತಾ ಇದ್ದೇವೆ. ಹಾಗೆ ಸಿದ್ಲಿಂಗಣ್ಣ ನಾಯಕೋಡಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ದೇವೆ. ಹಾಲಪ್ಪಣ್ಣ ಗಡ್ಡಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಬರಮಾಡಿಕೊಳ್ತಾ ಇದ್ದೇವೆ. ರಾಮ ರಾಮನಾಯಕನ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರಮಾಡಿಕೊಳ್ತಾ ಇದ್ದೇವೆ. ಮಾರುತಿ ರತ್ನಕೊಪ್ಪ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಬರಮಾಡಿಕೊಳ್ತಾ ಇದ್ದೇವೆ. ದುಂಡಪ್ಪಣ್ಣ ಮೂಡಲ್ಗಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಬರಮಾಡಿಕೊಳ್ತಾ ಇದ್ದೇವೆ. ಎಸ್ ಅವರವರನ್ನದೇ ಸರ್ವರನ್ನು ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರಮಾಡಿಕೊಳ್ತಾ ಮುಂದಿನ ಕಾರ್ಯಕ್ರಮವನ್ನ ಹಾಲಪ್ಪ ಸಿರಸಪ್ಪ ಹುಕ್ಕೇರಿ ಅವರು ದಯಮಾಡಿ ವೇದಿಕೆ ಕಡೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಮುಂದಿನ ಎಸ್, ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಹಾಲಪ್ಪಣ್ಣ ಹುಕ್ಕೇರಿ ಅವರ ಕುಟುಂಬದ ಪರವಾಗಿ ವೇದಿಕೆಯನ್ನು ಅಲಂಕರಿಸಿರುವಂತಹ ಎಲ್ಲ ಅತಿಥಿ ಮಹೋದಯರಿಗೆ ಪ್ರೀತಿಯ ಸ್ವಾಗತ ಸುಸ್ವಾಗತವನ್ನ ಗೈತಾ ಇದ್ದೇವೆ. ಮತ್ತೊಮ್ಮೆ ಮಗದೊಮ್ಮೆ ಮೂವತ್ತೇಳನೇ ವಸಂತಕ್ಕೆ ಕಾಲಿಟ್ಟಿರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿ, ಭಾಗದ ಅಭಿವೃದ್ಧಿ ಹರಿಕಾರ ಆಗಿರುವಂತಹ ಹಾಗೆ ಪ್ರತಿಪರ ರೈತ ಹೋರಾಟಗಾರ ಆಗಿರುವಂತಹ ಹಾಲಪ್ಪಣ್ಣ ಹುಕ್ಕೇರಿ ಅವರಿಗೆ ಮೂವತ್ತೇಳನೇ ಜನ್ಮದಿನದ ಹಾರ್ದಿಕ ಹಾರ್ದಿಕ ಶುಭವನ್ನ ಕೋರ್ತಾ ಈ ಸಂದರ್ಭದಲ್ಲಿ ಮತ್ತೆ ಕಾರ್ಯಕ್ರಮನ ಮುಂದುವರಿಸ್ತಾ ಇದ್ದೇವೆ.